ಆತ್ಮೀಯ ವಿದ್ಯಾರ್ಥಿಗಳೇ, ಆರ್ ವಿ ಮ್ಯಾಥ್ಸ್ ಟ್ಯೂಟರ್ಗೆ ತಮ್ಮನ್ನು ಸ್ವಾಗತ ಕೋರ್ತಾ, ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ತರಗತಿಯಲ್ಲಿ ನಾವು ಒಂಬತ್ತನೇ ತರಗತಿ ವೃತ್ತಗಳು ಪಾಠದ ಮೊದಲನೇ ಅಭ್ಯಾಸದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ವಿದ್ಯಾರ್ಥಿಗಳೇ, ನೀವೀಗಾಗಲೇ ಹಿಂದಿನ ತರಗತಿಗಳಲ್ಲಿ ವೃತ್ತ ಅಂದ್ರೇನು ಮತ್ತು ಆ ವೃತ್ತದ ಭಾಗಗಳ ಬಗ್ಗೆ ನೀವು ತಿಳ್ಕೊಂಡಿರ್ತೀರ. ವಿದ್ಯಾರ್ಥಿಗಳೇ, ಇದೊಂದು ಸಮತಲ ಆಕೃತಿ. ವಿದ್ಯಾರ್ಥಿಗಳೇ, ಒಂದು ವೃತ್ತದ ಬಗ್ಗೆ ನಾವು ವ್ಯಾಖ್ಯಾನವನ್ನು ನೀಡೋದಾದರೆ, ಒಂದು ಸಮತಲದ ಮೇಲಿರುವ ಒಂದು ಸ್ಥಿರ ಬಿಂದುವಿನಿಂದ ಸಮಾನ ದೂರದಲ್ಲಿರುವ ಎಲ್ಲ ಬಿಂದುಗಳ ಗಣವೇ ವೃತ್ತ ಎಂದು ನಾವು ಕರೆಯುತ್ತೇವೆ. ವಿದ್ಯಾರ್ಥಿಗಳೇ, ವೃತ್ತ ಅಂತಕ್ಕಂಥದ್ದು ಒಂದು ಸಮತಲಾಕೃತಿ. ಇಲ್ಲಿ ಸ್ಥಿರವಾಗಿರ್ತಕ್ಕಂಥ ಒಂದು ಬಿಂದುವಿನಿಂದ ಸಮಾನ ದೂರದಲ್ಲಿ ಹರಡಿಕೊಂಡಿರ್ತಕ್ಕಂಥ ಈ ಒಂದು ಬಿಂದುಗಳ ಗಣವೇ ಏನಾಗ್ತದೆ, ವೃತ್ತ ಅಂತ ನಾವು ವ್ಯಾಖ್ಯಾನವನ್ನು ನೀಡ್ಬೋದು. ಇದೊಂದು ಸಮತಟ್ಟಾಗಿರ್ತಕ್ಕಂಥ ಪ್ರದೇಶ, ಇದೊಂದು ಸಮತಲ ಆಕೃತಿ. ಅದೇ ರೀತಿಯಾಗಿ ಬಿಂದುಗಳ ಸಮೂಹವನ್ನು ಪರದಿ ಎಂದು ನಾವು ಕರೆಯುತ್ತೇವೆ. ವಿದ್ಯಾರ್ಥಿಗಳೇ, ಈ ಒಂದು ಸ್ಥಿರ ಬಿಂದುವಿನಿಂದ ಸಮಾನ ದೂರದಲ್ಲಿ ಇರತಕ್ಕಂಥ ಈ ಒಂದು ಬಿಂದುಗಳ ಸಮೂಹ, ಈ ಒಂದು ನೀಲಿ ಬಣ್ಣದಿಂದ ಕೂಡಿರ್ತಕ್ಕಂಥ ಈ ಒಂದು ಬಿಂದುಗಳ ಸಮೂಹವನ್ನು ನಾವು ವೃತ್ತದ ಪರದೆ ಎಂದು ನಾವು ಕರೆಯುತ್ತೇವೆ. ಅದೇ ರೀತಿಯಾಗಿ ಸ್ಥಿರ ಬಿಂದುವನ್ನು ವೃತ್ತದ ಕೇಂದ್ರ ಎನ್ನುತ್ತೇವೆ. ವಿದ್ಯಾರ್ಥಿಗಳೇ, ಈ ಒಂದು ಓ ಅಂತಕ್ಕಂಥ ಈ ಒಂದು ಬಿಂದು, ಇದು ಸ್ಥಿರವಾಗಿರ್ತಕ್ಕಂಥ ಒಂದು ಬಿಂದು. ಈ ಒಂದು ಬಿಂದುವನ್ನು ನಾವು ವೃತ್ತದ ಕೇಂದ್ರ ಎಂದು ನಾವು ಕರೆಯುತ್ತೇವೆ. ಅದೇ ರೀತಿಯಾಗಿ ವೃತ್ತ ಕೇಂದ್ರದಿಂದ ಪರಿಧಿಗಿರುವ ದೂರವನ್ನು ತ್ರಿಜ್ಯ ಎನ್ನುವರು. ವಿದ್ಯಾರ್ಥಿಗಳೇ, ವೃತ್ತದ ತ್ರಿಜ್ಯ ಅಂದರೆ ಈ ಒಂದು ಸ್ಥಿರವಾಗಿರ್ತಕ್ಕಂಥ ಈ ಒಂದು ಬಿಂದು ವೃತ್ತದ ಕೇಂದ್ರದಿಂದ ಪರಿಧಿಗಿರ್ತಕ್ಕಂಥ ಈ ಒಂದು ದೂರವನ್ನು ನಾವು ವೃತ್ತದ ತ್ರಿಜ್ಯ ಎಂದು ನಾವು ಕರೆಯುತ್ತೇವೆ. ಇಲ್ಲಿ ಓ ಬಿ ಒಂದು ತ್ರಿಜ್ಯ ಆಗಿದೆ. ಅದೇ ರೀತಿಯಾಗಿ ಓ ಎ ಕೂಡ ಒಂದು ತ್ರಿಜ್ಯ ಆಗಿದೆ. ಅದೇ ರೀತಿಯಾಗಿ ವೃತ್ತ ಪರಿಧಿಯ ಯಾವುದೇ ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡವೇ ಜ ಎಂದು ನಾವು ಕರೆಯುತ್ತೇವೆ. ವಿದ್ಯಾರ್ಥಿಗಳೇ, ಈ ಪರದಿ ಮೇಲಿರ್ತಕ್ಕಂಥ ಯಾವುದೇ ಎರಡು ಬಿಂದುಗಳನ್ನು ಸೇರಿಸ್ತಕ್ಕಂಥ ಒಂದು ರೇಖಾಖಂಡವನ್ನು ನಾವು ವೃತ್ತದ ಜ ಎಂದು ನಾವು ಕರೆಯುತ್ತೇವೆ. ಉದಾಹರಣೆಗೆ ಪಿ ಅಂತಕ್ಕಂಥ ಒಂದು ಬಿಂದು ವೃತ್ತದ ಪರಿಧಿ ಮೇಲಿದೆ, ಕ್ಯೂ ಅಂತಕ್ಕಂಥ ಒಂದು ಬಿಂದು ವೃತ್ತದ ಪರಿಧಿ ಮೇಲಿದೆ. ಈ ಎರಡು ಬಿಂದುಗಳನ್ನು ಸೇರಿಸ್ತಕ್ಕಂಥ ಈ ಒಂದು ರೇಖಾಖಂಡವನ್ನು ನಾವು ವೃತ್ತದ ಜ ಎಂದು ನಾವು ಕರೆಯುತ್ತೇವೆ. ಅದೇ ರೀತಿಯಾಗಿ ಎ ಅಂತಕ್ಕಂಥ ಒಂದು ಬಿಂದು ವೃತ್ತದ ಪರಿಧಿ ಮೇಲಿದೆ, ಬಿ ಅಂತಕ್ಕಂಥ ಒಂದು ಬಿಂದು ವೃತ್ತದ ಪರಿಧಿ ಮೇಲಿದೆ. ಎ ಮತ್ತು ಬಿಗಳನ್ನು ಸೇರಿಸ್ತಕ್ಕಂಥ ಈ ಒಂದು ರೇಖಾಖಂಡ ಎ ಬಿ ರೇಖಾಖಂಡ ಕೂಡ ವೃತ್ತದ ಜ ಆಗ್ತದೆ. ಆದರೆ ವಿದ್ಯಾರ್ಥಿಗಳೇ, ಈ ಒಂದು ವೃತ್ತದ ಜ ವೃತ್ತದ ಕೇಂದ್ರದ ಮೂಲಕ ಹಾದುಕೊಂಡು ಹೋಗ್ತದೆ. ಇದನ್ನು ನಾವು ವೃತ್ತದ ವ್ಯಾಸ ಎಂದು ಕೂಡ ನಾವು ಕರೆಯುತ್ತೇವೆ. ಅದೇ ರೀತಿಯಾಗಿ ವೃತ್ತ ಕೇಂದ್ರದ ಮೂಲಕ ಹಾದು ಹೋಗುವ ಜಾವನ್ನು ವ್ಯಾಸ ಎನ್ನುವರು. ವಿದ್ಯಾರ್ಥಿಗಳೇ, ಪಿ ಕ್ಯೂ ಒಂದು ಜ್ಯಾ, ಅದೇ ರೀತಿಯಾಗಿ ಎ ಬಿ ಕೂಡ ಒಂದು ಜ್ಯಾ. ಆದರೆ ಪಿ ಕ್ಯೂಗೆ ಮತ್ತು ಎ ಬಿಗೆ ಏನು ವ್ಯತ್ಯಾಸ ಇದೆ ಅಂದರೆ, ಈ ಎ ಬಿ ಅಂತಕ್ಕಂಥ ರೇಖಾಖಂಡ ಎ ಬಿ ಅಂತಕ್ಕಂಥ ಒಂದು ಜ್ಯಾ ವೃತ್ತದ ಕೇಂದ್ರದ ಮೂಲಕ ಹಾದುಕೊಂಡು ಹೋಗ್ತದೆ. ಆದ್ದರಿಂದ ಎ ಬಿಯನ್ನು ನಾವು ವೃತ್ತದ ವ್ಯಾಸ ಎಂದು ಕರೆಯುತ್ತೇವೆ. ಆ ವಿದ್ಯಾರ್ಥಿಗಳೇ, ಎ ಬಿ ಅಂತಕ್ಕಂಥ ವೃತ್ತದ ವ್ಯಾಸ ವೃತ್ತದ ತ್ರಿಜ್ಯದ ಎರಡು ಪಟ್ಟು ಇರ್ತದೆ. ಒ ಬಿ ಎಷ್ಟಿರ್ತದೆ ಅದರ ಎರಡು ಪಟ್ಟು ಎ ಬಿ ಇರ್ತದೆ. ಉದಾಹರಣೆಗೆ ಒ ಬಿ ಐದು ಸೆಂಟಿಮೀಟರ್ ಇದ್ದರೆ ಎ ಬಿ ಎಷ್ಟಿರ್ತದೆ? ಹತ್ತು ಸೆಂಟಿಮೀಟರ್ ಇರ್ತದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಪ್ರಮೇಯ ಒಂಬತ್ತು ಪಾಯಿಂಟ್ ಒಂದು ಏನನ್ನ ಹೇಳ್ತದೆ ಅಂದರೆ, ವೃತ್ತದಲ್ಲಿ ಸಮನಾದ ಜ್ಯಾಗಳು ಕೇಂದ್ರದಲ್ಲಿ ಸಮನಾದ ಕೋನಗಳನ್ನು ಉಂಟು ಮಾಡುತ್ತವೆ ಅಂತ ಹೇಳ್ತದೆ ವಿದ್ಯಾರ್ಥಿಗಳೇ. ಇಲ್ಲಿ ವಿದ್ಯಾರ್ಥಿಗಳೇ ಒಂದು ವೃತ್ತ ಇದೆ. ಈ ಒಂದು ವೃತ್ತವನ್ನು ತಾವು ಗಮನಿಸ್ಬೋದು. ಇಲ್ಲಿ ಎ ಬಿ ಅಂತಕ್ಕಂಥ ಒಂದು ಜ್ಯಾ, ಅದೇ ರೀತಿಯಾಗಿ ಪಿ ಕ್ಯೂ ಅಂತಕ್ಕಂಥ ಒಂದು ಜ್ಯಾ, ಈ ಎರಡು ಜ್ಯಾಗಳು ಸಮನಾಗಿ ಇದ್ದಾಗ ಈ ಜ್ಯಾಗಳಿಂದ ಉಂಟಾಗಿರ್ತಕ್ಕಂಥ ವೃತ್ತ ಕೇಂದ್ರದಲ್ಲಿ ಉಂಟಾಗಿರ್ತಕ್ಕಂಥ ಕೋನಗಳು ಏನಾಗಿರ್ತವೆ? ಒಂದಕ್ಕೊಂದು ಸಮನಾಗಿ ಇರ್ತವೆ ಅಂತ ಈ ಒಂದು ಪ್ರಮೇಯ ಒಂಬತ್ತು ಪಾಯಿಂಟ್ ಒಂದು ಹೇಳ್ತದೆ. ಅಂದರೆ ಇಲ್ಲಿ ಕೇಂದ್ರದಲ್ಲಿ ಎ ಬಿ ಜ್ಯಾದಿಂದ ಉಂಟಾಗಿರ್ತಕ್ಕಂಥ ಕೋನ ಎ ಒ ಬಿ ಆಗ್ತದೆ. ಅದೇ ರೀತಿಯಾಗಿ ಪಿ ಕ್ಯೂ ಜ್ಯಾದಿಂದ ಉಂಟಾಗಿರ್ತಕ್ಕಂಥ ಕೋನ ಪಿ ಒ ಕ್ಯೂ ಆಗ್ತದೆ. ಇಲ್ಲಿ A B is equal to P Q ಆದರೆ A B is equal to P Q ಆದರೆ ಈ ಎರಡು ಜ್ಯಾಗಳು ಸಮನಾಗಿ ಇದ್ದಾಗ ಈ ಜ್ಯಾಗಳಿಂದ ಉಂಟಾಗಿರ್ತಕ್ಕಂಥ ಕೋನಗಳು ಕೂಡ ಒಂದಕ್ಕೊಂದು ಸಮನಾಗಿ ಇರ್ತವೆ. ಇಲ್ಲಿ ಎ ಒ ಬಿ ಅಂದರೆ ಕೋನ A O B is equal to ಕೋನ ಪಿ ಒ ಕ್ಯೂ ಆಗ್ತದೆ ಅಂತ ಈ ಒಂದು ಪ್ರಮೇಯ ಒಂಬತ್ತು ಪಾಯಿಂಟ್ ಒಂದು ಹೇಳ್ತದೆ. ಅದೇ ರೀತಿಯಾಗಿ ಪ್ರಮೇಯ ಒಂಬತ್ತು ಪಾಯಿಂಟ್ ಎರಡು ಏನನ್ನ ಹೇಳ್ತದೆ ಅಂದರೆ, ವೃತ್ತದ ಜ್ಯಾಗಳಿಂದ ವೃತ್ತದ ಕೇಂದ್ರದಲ್ಲಿ ಏರ್ಪಟ್ಟ ಕೋನಗಳು ಸಮವಾಗಿದ್ದರೆ ಆ ಜ್ಯಾಗಳು ಪರಸ್ಪರ ಸಮವಾಗಿರುತ್ತದೆ ಅಂತ ಹೇಳ್ತದೆ ವಿದ್ಯಾರ್ಥಿಗಳೇ. ಈ ಒಂದು ವೃತ್ತವನ್ನು ತಾವು ಗಮನಿಸ್ಬೋದು. ಇಲ್ಲಿ ಎರಡು ಜ್ಯಾಗಳು ಇದ್ದಾವೆ. ಇಲ್ಲಿ ಪಿ ಕ್ಯೂ ಅಂತಕ್ಕಂಥ ಒಂದು ಜ್ಯಾ ಮತ್ತು ಆರ್ ಎಸ್ ಅಂತಕ್ಕಂಥ ಒಂದು ಜ್ಯಾ. ಈ ಎರಡು ಜ್ಯಾಗಳಿಂದ ಏರ್ಪಟ್ಟಿರ್ತಕ್ಕಂಥ ಕೋನಗಳು ವೃತ್ತ ಕೇಂದ್ರದಲ್ಲಿ ಉಂಟಾಗಿರ್ತಕ್ಕಂಥ ಈ ಎರಡು ಕೋನಗಳು ಸಮನಾಗಿ ಇದ್ದಾಗ ಇಲ್ಲಿ ಪಿ ಒ ಕ್ಯೂ ಅಂತಕ್ಕಂಥ ಈ ಒಂದು ಕೋನ, ಪಿ ಒ ಕ್ಯೂ ಅಂತಕ್ಕಂಥ ಒಂದು ಕೋನ ಅದು ಆರ್ ಒ ಎಸ್ ಕೋನಕ್ಕೆ ಸಮನಾಗಿ ಇದ್ದಾಗ ಈ ಒಂದು ಜ್ಯಾಗಳು ಏನಾಗಿರ್ತವೆ? ಒಂದಕ್ಕೊಂದು ಸಮನಾಗಿ ಇರ್ತವೆ. ಅಂದರೆ ಪಿ ಕ್ಯೂ ಅಂತಕ್ಕಂಥ ಒಂದು ಜ್ಯಾ ಅದು ಆರ್ ಎಸ್ ಅಂತಕ್ಕಂಥ ಒಂದು ಜ್ಯಾಕ್ಕೆ ಏನಾಗಿರ್ತದೆ? ಸಮನಾಗಿ ಇರ್ತದೆ ಅಂತ ಪ್ರಮೇಯ ಒಂಬತ್ತು ಪಾಯಿಂಟ್ ಎರಡು ಹೇಳ್ತದೆ. ವಿದ್ಯಾರ್ಥಿಗಳೇ, ಈ ಅಂಶಗಳ ಆಧಾರದ ಮೇಲಿರುವ ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದರಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ಇಲ್ಲಿ ಮೊದಲನೇ ಸಮಸ್ಯೆ, ಎರಡು ವೃತ್ತಗಳು ಸಮನಾದ ತ್ರಿಜ್ಯಗಳನ್ನು ಹೊಂದಿದ್ದರೆ ಅವುಗಳು ಸರ್ವಸಮ ಎಂಬುದನ್ನು ಸ್ಮರಿಸಿಕೊಳ್ಳಿ. ಸರ್ವಸಮ ವೃತ್ತಗಳ ಸಮಜ್ಯಾಗಳು ವೃತ್ತ ಕೇಂದ್ರದಲ್ಲಿ ಸಮನಾದ ಕೋನಗಳನ್ನು ಉಂಟು ಮಾಡುತ್ತವೆ ಎಂದು ಸಾಧಿಸಿ.
ವಿದ್ಯಾರ್ಥಿಗಳೇ, ನಾನು ಪ್ರಶ್ನೆಗೆ ಅನುಗುಣವಾಗಿ ಚಿತ್ರಗಳನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ತ್ರಿಜ್ಯಗಳು ಸಮನಾಗಿರ್ತಕ್ಕಂಥ ಎರಡು ವೃತ್ತಗಳು ಸರ್ವಸಮ ವೃತ್ತಗಳು ಆಗ್ತವೆ. ಇಲ್ಲಿ ಬಿ ಕೇಂದ್ರ ಇರ್ತಕ್ಕಂಥ ಈ ಒಂದು ವೃತ್ತದಲ್ಲಿ ಎ ಬಿ ತ್ರಿಜ್ಯ, ಅದೇ ರೀತಿಯಾಗಿ ಕ್ಯೂ ಕೇಂದ್ರ ಇರ್ತಕ್ಕಂಥ ಈ ಒಂದು ವೃತ್ತದಲ್ಲಿ ಪಿ ಕ್ಯೂ ತ್ರಿಜ್ಯ, ಈ ಎರಡು ತ್ರಿಜ್ಯಗಳು ಸಮನಾಗಿದ್ದಂಥ ಸಂದರ್ಭದಲ್ಲಿ ಬಿ ಕೇಂದ್ರ ಇರತಕ್ಕಂಥ ಈ ಒಂದು ವೃತ್ತ, ಕ್ಯೂ ಕೇಂದ್ರ ಇರತಕ್ಕಂಥ ಈ ಒಂದು ವೃತ್ತ, ಈ ಎರಡು ವೃತ್ತಗಳು ಸರ್ವಸಮ ವೃತ್ತಗಳು ಆಗ್ತವೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ನಾವು ಪ್ರಶ್ನೆಯನ್ನು ಗಮನಿಸಿದರೆ ಇಲ್ಲಿ ಸರ್ವಸಮ ವೃತ್ತದ ಸಮಜಾಗಳು ವೃತ್ತ ಕೇಂದ್ರದಲ್ಲಿ ಸಮನಾಗಿರ್ತಕ್ಕಂಥ ಕೋನವನ್ನು ಉಂಟು ಮಾಡುತ್ತವೆ ಅಂತ ನಾವು ಸಾಧನೆ ಮಾಡಬೇಕಾಗಿದೆ. ಈ ಎರಡು ಸರ್ವಸಮ ವೃತ್ತಗಳಲ್ಲಿ ಎ ಸಿ ಅಂತಕ್ಕಂಥ ಈ ಒಂದು ಜ ಪಿ ಕ್ಯೂ ಜಾಕ್ಕೆ ಸಮನಾಗಿ ಇದೆ. ಈ ಎರಡು ಜಾಗಳಿಂದ ಉಂಟಾಗಿರ್ತಕ್ಕಂಥ ಈ ಕೇಂದ್ರ ಕೋನಗಳು ಏನಾಗಿರ್ತವೆ, ಒಂದಕ್ಕೊಂದು ಸಮನಾಗಿ ಇದ್ದಾವೆ ಅಂತ ನಾವು ತೋರಿಸ್ಬೇಕಾಗಿದೆ. ಆದ್ದರಿಂದ ಏನು ದತ್ತದಲ್ಲಿ ಕೊಟ್ಟಿದ್ದಾನೆ ಅವುಗಳನ್ನು ನಾವು ಬರಿತಾ ಹೋಗೋಣ, ದತ್ತದಲ್ಲಿ ಬರಿತಾ ಹೋಗೋಣ. ಇಲ್ಲಿ ಕೊಟ್ಟಿರ್ತಕ್ಕಂಥ ಅಂಶಗಳನ್ನು ದತ್ತದಲ್ಲಿ ಬರೆಯೋಣ. ಬಿ ಮತ್ತು ಕ್ಯೂ ಕೇಂದ್ರವುಳ್ಳ ವೃತ್ತಗಳಲ್ಲಿ, ಈ ಎರಡು ವೃತ್ತಗಳಲ್ಲಿ ಬಿ ಕೇಂದ್ರ ಇರತಕ್ಕಂಥ ಈ ಒಂದು ವೃತ್ತ, ಕ್ಯೂ ಕೇಂದ್ರ ಇರತಕ್ಕಂಥ ಈ ಒಂದು ವೃತ್ತ, ಈ ಎರಡು ವೃತ್ತಗಳು ಸರ್ವಸಮ ವೃತ್ತಗಳಲ್ಲಿ A C is equal to P Q ಆಗಿದೆ. ಇಲ್ಲಿ ಎ ಸಿ ಅಂತಕ್ಕಂಥ ಒಂದು ಜ ಪಿ ಕ್ಯೂ ಜಾಕ್ಕೆ ಸಮನಾಗಿ ಇದೆ ದತ್ತದಲ್ಲಿ ಕೊಟ್ಟಿದ್ದಾನೆ. ಆದ್ದರಿಂದ ನಾವೀಗ ಸಾಧನೆಯ ಏನನ್ನ ನಾವು ಸಾಧನೆ ಮಾಡಬೇಕಾಗಿದೆ ಅಂದರೆ ಇಲ್ಲಿ ಕೋನ A B C is equal to ಕೋನ ಪಿ ಕ್ಯೂ ಆರ್, ಅಂದರೆ ಈ ಜಾಗಳಿಂದ ಉಂಟಾಗಿರ್ತಕ್ಕಂಥ ಕೇಂದ್ರ ಕೋನಗಳು ಕೋನ ಎ ಬಿ ಸಿ ಅದು ಯಾವುದಕ್ಕೆ ಸಮನಾಗಿದೆ, ಕೋನ ಪಿ ಕ್ಯೂ ಆರ್ಗೆ ಸಮನಾಗಿ ಇದೆ ಅಂತ ನಾವು ಸಾಧನೆ ಮಾಡಬೇಕಾಗಿದೆ. ಆದ್ದರಿಂದ ನಾವು ಸಾಧಿಸೋಣ. ಸಾಧನೆ ಈ ಎರಡು ತ್ರಿಭುಜಗಳಲ್ಲಿ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಪಿ ಕ್ಯೂ ಆರ್ಗಳಲ್ಲಿ, ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಪಿ ಕ್ಯೂ ಆರ್, ಈ ಎರಡು ತ್ರಿಭುಜಗಳಲ್ಲಿ ಈ ಎರಡು ತ್ರಿಭುಜಗಳನ್ನು ನಾವು ಸರ್ವಸಮ ತ್ರಿಭುಜಗಳಂತ ನಾವು ತೋರಿಸೋಣ. ಇಲ್ಲಿ ಈ ಒಂದು ತ್ರಿಭುಜದಲ್ಲಿ ಎ ಬಿ ಅದು ಪಿ ಕ್ಯೂಗೆ ಏನಾಗಿದೆ, ಸಮನಾಗಿ ಇದೆ. A B is equal to P Q, ಯಾಕಂದರೆ ಸರ್ವಸಮ ವೃತ್ತದ ತ್ರಿಜ್ಯಗಳಾಗ್ತವೆ, ದತ್ತದಲ್ಲಿ ಕೊಟ್ಟಿದ್ದಾನೆ. ಅದೇ ರೀತಿಯಾಗಿ B C is equal to Q R, ಈ ಒಂದು ಬಿ ಸಿ ತ್ರಿಜ್ಯ ಕ್ಯೂ ಆರ್ ತ್ರಿಜ್ಯಕ್ಕೆ ಸಮನಾಗಿರ್ತದೆ, ಯಾಕಂದರೆ ಸರ್ವಸಮ ವೃತ್ತದ ತ್ರಿಜ್ಯಗಳಾಗ್ತವೆ. ಬಿ ಸಿ ಕ್ಯೂ ಆರ್ ಏನಾಗ್ತವೆ, ಒಂದಕ್ಕೊಂದು ಸಮನಾಗಿರ್ತವೆ, ಯಾಕಂದರೆ ದತ್ತದಲ್ಲಿ ಕೊಟ್ಟಿದ್ದಾನೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಎ ಸಿ ಅಂತಕ್ಕಂಥ ಈ ಒಂದು ಜ ಪಿ ಆರ್ ಜಾಕ್ಕೆ ಏನಾಗಿದೆ, ಸಮನಾಗಿ ಇದೆ, ದತ್ತದಲ್ಲಿ ಕೊಟ್ಟಿದ್ದಾನೆ. ಸರ್ವಸಮ ವೃತ್ತದ ಸಮನಾಗಿರ್ತಕ್ಕಂಥ ಜಾಗಳು ಅಂತ ಕೊಟ್ಟಿದ್ದಾನೆ. ಆದ್ದರಿಂದ A C is equal to P R ಆಗ್ತದೆ, ಯಾಕಂದರೆ ದತ್ತ ಅಂತ ನೀವು ಬರಿತೀರಾ. ವಿದ್ಯಾರ್ಥಿಗಳೇ, ನಾವೀಗ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಪಿ ಕ್ಯೂ ಆರ್ಗಳಿಗೆ ಹೋಲಿಸಿದಾಗ ಇಲ್ಲಿ ಮೂರು ಬಾಹುಗಳು ಏನಾಗಿದ್ದಾವೆ, ಒಂದಕ್ಕೊಂದು ಸಮನಾಗಿದ್ದಾವೆ. ಆದ್ದರಿಂದ ಬಾಹು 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 ಸಿದ್ಧಾಂತದ ಪ್ರಕಾರ ತ್ರಿಭುಜ ಎ ಬಿ ಸಿ ಸರ್ವಸಮ ತ್ರಿಭುಜ ಪಿ ಕ್ಯೂ ಆರ್ ಆಗ್ತದೆ. ಈ ಎರಡು ತ್ರಿಭುಜಗಳು ಏನಾಗ್ತವೆ? ಸರ್ವಸಮ ತ್ರಿಭುಜಗಳಾಗ್ತವೆ. ವಿದ್ಯಾರ್ಥಿಗಳೇ, ಈ ಎರಡು ತ್ರಿಭುಜಗಳು ಸರ್ವಸಮ ಅಂದರೆ ಈ ಎರಡು ತ್ರಿಭುಜದ ಇನ್ನುಳಿದಿರತಕ್ಕಂಥ ಅನುರೂಪ ಅಂಶಗಳು ಏನಾಗ್ತವೆ? ಒಂದಕ್ಕೊಂದು ಸಮನಾಗಿ ಇರ್ತವೆ. ಆದ್ದರಿಂದ ಕೋನ A B C is equal to ಕೋನ ಪಿ ಕ್ಯೂ ಆರ್ ಆಗ್ತದೆ. ಕೋನ A B C is equal to ಕೋನ ಪಿ ಕ್ಯೂ ಆರ್ ಆಗ್ತದೆ. ಯಾಕಂದರೆ ಸರ್ವಸಮ ತ್ರಿಭುಜದ ಅನುರೂಪ ಭಾಗಗಳು ಆಗ್ತವೆ. ಆದ್ದರಿಂದ ಕೇಂದ್ರ ಕೋನಗಳೇನಾಗ್ತವೆ? ಒಂದಕ್ಕೊಂದು ಸಮನಾಗಿ ಇದ್ದಾವೆ. ಕೋನ A B C is equal to ಕೋನ ಪಿ ಕ್ಯೂ ಆರ್ ಅಂತ ನೀವು ಉತ್ತರವನ್ನು ಬರಿತೀರಾ. ಅದೇ ರೀತಿಯಾಗಿ ಎರಡನೇ ಪ್ರಶ್ನೆ, ಸರ್ವಸಮ ವೃತ್ತಗಳ ಜಾಗಳು ಕೇಂದ್ರದಲ್ಲಿ ಸಮನಾದ ಕೋನಗಳನ್ನು ಉಂಟು ಮಾಡಿದರೆ ಆ ಜಾಗಳು ಪರಸ್ಪರ ಸಮ ಎಂದು ಸಾಧಿಸಿ. ವಿದ್ಯಾರ್ಥಿಗಳೇ, ನಾನು ಪ್ರಶ್ನೆಗೆ ಅನುಗುಣವಾಗಿ ಇಲ್ಲಿ ಚಿತ್ರಗಳನ್ನು ಹಾಕ್ಕೊಂಡಿದ್ದೀನಿ. ಸರ್ವಸಮ ವೃತ್ತಗಳು ಅಂತ ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ಸರ್ವಸಮ ವೃತ್ತಗಳಂದರೆ ಆ ಎರಡು ವೃತ್ತದ ತ್ರಿಜ್ಯಗಳು ಏನಾಗಿರ್ತವೆ? ಒಂದಕ್ಕೊಂದು ಸಮನಾಗಿ ಇರ್ತವೆ. ಎರಡು ತ್ರಿಜ್ಯಗಳು ಒಂದಕ್ಕೊಂದು ಸಮನಾಗಿರ್ತಕ್ಕಂಥ ಎರಡು ವೃತ್ತಗಳು ಏನಾಗಿರ್ತವೆ? ಸರ್ವಸಮ ವೃತ್ತಗಳು ಆಗಿರ್ತವೆ. ಇಲ್ಲಿ ಸರ್ವಸಮ ವೃತ್ತದಲ್ಲಿರ್ತಕ್ಕಂಥ ಎರಡು ಜಾಗಗಳಿಂದ ಉಂಟಾಗಿರ್ತಕ್ಕಂಥ ಕೇಂದ್ರ ಕೋನಗಳು ಒಂದಕ್ಕೊಂದು ಸಮನಾಗಿದ್ದಾಗ ಆ ಎರಡು ಜಾಗಗಳು ಏನು ಒಂದಕ್ಕೊಂದು ಸಮನಾಗಿ ಇರ್ತವೆ ಅಂತ ನಾವು ಸಾಧನೆ ಮಾಡಬೇಕಾಗಿದೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಅಂಶಗಳನ್ನು ದತ್ತದಲ್ಲಿ ನಾವು ಬರಿತಾ ಹೋಗೋಣ. ದತ್ತ ಕ್ಯೂ ಮತ್ತು ವೈ ಕೇಂದ್ರವುಳ್ಳ ವೃತ್ತಗಳಲ್ಲಿ ಇಲ್ಲಿ ಎರಡು ವೃತ್ತಗಳಿದ್ದಾವೆ. ಕ್ಯೂ ಅಂತಕ್ಕಂಥ ಕೇಂದ್ರ ಇರತಕ್ಕಂಥ ಒಂದು ವೃತ್ತ, ವೈ ಕೇಂದ್ರ ಇರತಕ್ಕಂಥ ಈ ಒಂದು ವೃತ್ತ. ಈ ಎರಡು ವೃತ್ತಗಳಲ್ಲಿ ಕೇಂದ್ರ ಕೋನಗಳು ಏನಾಗಿದ್ದಾವೆ? ಸಮನಾಗಿ ಇದ್ದಾವೆ ಅಂತ ಕೊಟ್ಟಿದ್ದಾನೆ. ಅಂದರೆ ಕೋನ ಪಿ ಕ್ಯೂ ಆರು ಕೋನ ಪಿ ಕ್ಯೂ ಆರ್ ಸಮ, ಅದು ಕೋನ ಎಕ್ಸ್ ವೈ ಜೆಡ್ಗೆ ಏನಾಗಿದೆ? ಸಮನಾಗಿ ಇದೆ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ. ನಾವೀಗ ಈ ಎರಡು ಜಾಗಗಳು ಒಂದಕ್ಕೊಂದು ಸಮನಾಗಿ ಇದ್ದಾವೆ ಅಂತ ನಾವು ತೋರಿಸ್ಬೇಕಾಗಿದೆ. ಆದ್ದರಿಂದ ಸಾಧನೀಯದಲ್ಲಿ ನಾನು ಈ ಎರಡು ಜಾಗಗಳನ್ನು ಬರಿತಾ ಇದ್ದೀನಿ. P R is equal to X Z ಅಂತ ನಾವು ತೋರಿಸ್ಬೇಕಾಗಿದೆ. ಅದನ್ನು ನಾನು ಸಾಧನೀಯದಲ್ಲಿ ನಾನು ಬರ್ಕೊಂಡಿದ್ದೀನಿ. ನಾವೀಗ ಇದನ್ನು ಸಾಧಿಸೋಣ. ಸಾಧನೆ ತ್ರಿಭುಜ ಪಿ ಕ್ಯೂ ಆರ್ ಮತ್ತು ತ್ರಿಭುಜ ಎಕ್ಸ್ ವೈ ಜೆಡ್ಗಳಲ್ಲಿ. ವಿದ್ಯಾರ್ಥಿಗಳೇ, ತ್ರಿಭುಜ ಪಿ ಕ್ಯೂ ಆರ್ ಮತ್ತು ತ್ರಿಭುಜ ಎಕ್ಸ್ ವೈ ಜೆಡ್ ಈ ಎರಡು ತ್ರಿಭುಜಗಳನ್ನು ನಾವು ಸರ್ವಸಮ ತ್ರಿಭುಜಗಳಂತ ನಾವು ತೋರಿಸೋಣ. ತದನಂತರ ಈ ಎರಡು ಜಾಗಗಳು ಸಮನಾಗಿ ಇದ್ದಾವೆ ಅಂತ ನಾವು ತೋರಿಸೋಣ. ವಿದ್ಯಾರ್ಥಿಗಳೇ, ಈ ಎರಡು ತ್ರಿಭುಜಗಳಲ್ಲಿ P Q is equal to X Y ಆಗ್ತದೆ. ಪಿ ಕ್ಯೂ ಅಂತಕ್ಕಂಥ ಈ ಒಂದು ತ್ರಿಜ್ಯ ಎಕ್ಸ್ ವೈ ತ್ರಿಜ್ಯಕ್ಕೆ ಏನಾಗ್ತದೆ? ಸಮನಾಗಿರ್ತದೆ. ಯಾಕಂದರೆ ಸರ್ವಸಮ ವೃತ್ತಗಳಂತ ದತ್ತದಲ್ಲಿ ಕೊಟ್ಟಿದ್ದಾನೆ, ಕಾರಣ ದತ್ತ ಅಂತ ಬರಿತೀರಾ. ಅದೇ ರೀತಿಯಾಗಿ ಇಲ್ಲಿ ಕೋನ ಪಿ ಕ್ಯೂ ಆರು ಕೋನ P Q R is equal to ಕೋನ ಎಕ್ಸ್ ವೈ ಜೆಡ್ ಆಗ್ತದೆ. ಕೋನ ಎಕ್ಸ್ ವೈ ಜೆಡ್ ಆಗ್ತದೆ. ಈ ಎರಡು ಕೋನಗಳು ಸಮನಾಗಿದ್ದಾವೆ, ಯಾಕಂದರೆ ದತ್ತದಲ್ಲಿ ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳ, ಕೇಂದ್ರ ಕೋನಗಳು ಏನಾಗಿದ್ದಾವೆ? ಸಮನಾಗಿ ಇದ್ದಾವೆ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ. ಅದೇ ರೀತಿಯಾಗಿ Q R is equal to Y Z ಆಗ್ತದೆ. Q R is equal to Y Z ಆಗ್ತದೆ. ಯಾಕಂದರೆ ಸರ್ವಸಮ ವೃತ್ತದ ತ್ರಿಜ್ಯಗಳು ಏನಾಗಿರ್ತವೆ? ಒಂದಕ್ಕೊಂದು ಸಮನಾಗಿರ್ತವೆ. ದತ್ತದಲ್ಲಿ ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ಈ ಎರಡು ತ್ರಿಭುಜಗಳಿಗೆ ನಾವು ಹೋಲಿಕೆ ಮಾಡಿದಾಗ ಈ ಎರಡು ತ್ರಿಭುಜದ ಎರಡು ಬಾಹುಗಳು ಮತ್ತು ಒಂದು ಕೋನ ಏನಾಗಿದೆ? ಸಮನಾಗಿ ಇದೆ. ಆದ್ದರಿಂದ ಬಾಹು ಕೋನ ಬಾಹು ಸಿದ್ಧಾಂತದ ಪ್ರಕಾರ ಎರಡು ತ್ರಿಭುಜಗಳೇನಾಗ್ತವೆ? ಸರ್ವಸಮ ತ್ರಿಭುಜಗಳು ಆಗ್ತವೆ. ಆದ್ದರಿಂದ ತ್ರಿಭುಜ ಪಿ ಕ್ಯೂ ಆರ್ ಸರ್ವಸಮ ತ್ರಿಭುಜ ಎಕ್ಸ್ ವೈ ಝೆಡ್ ಅಂತ ನೀವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಈ ಎರಡು ತ್ರಿಭುಜಗಳು ಸರ್ವಸಮ ಅಂದರೆ ಇನ್ನುಳಿದಿರತಕ್ಕಂಥ ಈ ತ್ರಿಭುಜದಲ್ಲಿರತಕ್ಕಂಥ ಇನ್ನುಳಿದಿರತಕ್ಕಂಥ ಅಂಶಗಳೇನಾಗ್ತವೆ? ಒಂದಕ್ಕೊಂದು ಸಮನಾಗಿ ಇರ್ತವೆ. ಅಂದರೆ ಈ ಪಿ ಆರ್ ಬಾಹು ಅದು ಎಕ್ಸ್ ಜೆಡ್ ಬಾಹುಗೆ ಏನಾಗ್ತದೆ? ಸಮನಾಗಿ ಇರ್ತದೆ. P R is equal to X Z ಆಗ್ತದೆ. ಯಾಕಂದರೆ ಸರ್ವಸಮ ತ್ರಿಭುಜದ ಅನುರೂಪ ಭಾಗಗಳು ಆಗ್ತವೆ. ವಿದ್ಯಾರ್ಥಿಗಳೇ ವಿದ್ಯಾರ್ಥಿಗಳೇ ಎರಡು ಸರ್ವಸಮ ವೃತ್ತದಲ್ಲಿರ್ತಕ್ಕಂಥ ಎರಡು ಜಾಗಗಳಿಂದ ಉಂಟಾಗಿರ್ತಕ್ಕಂಥ ಕೇಂದ್ರ ಕೋನಗಳು ಒಂದಕ್ಕೊಂದು ಸಮನಾಗಿ ಇದ್ದಾಗ ಆ ಜಾಗಗಳು ಏನಾಗಿರ್ತವೆ? ಒಂದಕ್ಕೊಂದು ಸಮನಾಗಿ ಇರ್ತವೆ ಅಂತ ನಾವೀಗ ತೋರಿಸಿದ್ದೀವಿ. ಅಂದರೆ ಪಿ ಆರ್ ಅಂತಕ್ಕಂಥ ಈ ಒಂದು ಜಾ ಎಕ್ಸ್ ಜೆಡ್ ಜಾಕ್ ಏನಾಗಿದೆ? ಸಮನಾಗಿ ಇದೆ. ವಿದ್ಯಾರ್ಥಿಗಳೇ ವಿದ್ಯಾರ್ಥಿಗಳೇ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸು ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಅಭ್ಯಾಸದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.